ಸ್ನೇಹಿತರೆ ನಮಸ್ಕಾರ. ನೀವೇನಾದ್ರೂ ಆಫೀಸ್, ಅಂಗಡಿ, ಹೋಟೆಲ್ ಅಥವಾ ಮನೆಯಲ್ಲಿ ಇಂಟೀರಿಯರ್ ವರ್ಕ್ ಏನಾದ್ರು ಮಾಡಿಸ್ಬೇಕು ಅಂತಿದ್ದೀರಾ? ಹಾಗಾದ್ರೆ ತಪ್ಪದೆ ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ನಮ್ಮ ಬಂಗಾರಪೇಟೆ ಪಟ್ಟಣದ ಕೆಜಿಎಫ್ ರಸ್ತೆಯಲ್ಲಿರುವ ದೇಶಿಹಳ್ಳಿಯಲ್ಲಿ ಆರ್ ಆರ್ ಕನ್ವೆನ್ಷನ್ ಹಾಲ್ ಪಕ್ಕದಲ್ಲಿರುವ ಶಕ್ತಿ ಇಂಟೀರಿಯರ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಇವರು modular kitchen, wardrobe, cupboard, T V unit ಈ ಎಲ್ಲಾ ರೀತಿಯ ಕಂಪ್ಲೀಟ್ ಇಂಟೀರಿಯರ್ ವರ್ಕ್, ಅದು ಸಹ ಮಾಡರ್ನ್ ಡಿಸೈನ್, ಮಾಡರ್ನ್ ಮೆಥಡ್ ಅಲ್ಲಿ ರೀಸನಬಲ್ ಪ್ರೈಸ್ ನಲ್ಲಿ ಮಾಡಿಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ.
ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಸ್ವಾಗತಾರ್ಹ: ಸೂಲಿಕುಂಟೆ ರಮೇಶ್. ಘನ ಸರ್ವೋಚ್ಚ ನ್ಯಾಯಾಲಯವು ಸದಾಶಿವ ಆಯೋಗ ಜಾರಿಯಾಗಿರುವುದರಿಂದ ಯಾವುದೇ ಸಮಸ್ಯೆ ಉಲ್ಬಣವಾಗುವುದಿಲ್ಲ, ಅವುಗಳನ್ನು ರಾಜ್ಯ ಸರ್ಕಾರ ಪರಾಮರ್ಶೆ ಮಾಡುವುದರ ಮೂಲಕ ಅನುಷ್ಠಾನಕ್ಕೆ ತರಬೇಕು ಎಂದು ತೀರ್ಪು ನೀಡಿರುವುದು ಸ್ವಾಗತಾರ್ಹ ಎಂದು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯ ಸಂಚಾಲಕರ ಸೂಲಿಕುಂಟೆ ರಮೇಶ್ ಅವರು ಅಭಿಪ್ರಾಯಪಟ್ಟರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಸಂಚಾಲಕ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೂರ ಒಂದು ಜಾತಿಗಳ ಸಾಮಾಜಿಕ ನ್ಯಾಯಕ್ಕಾಗಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸದಾಶಿವ ಆಯೋಗವನ್ನು ಜಾರಿಗೆ ತರುವಂತೆ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದಿದೆ. ಅದರ ಪ್ರತಿಫಲದಿಂದಾಗಿ ಇಂದು ಘನ ಸರ್ವೋಚ್ಚ ನ್ಯಾಯಾಲಯ ಸದಾಶಿವ ಆಯೋಗವನ್ನು ಅನುಷ್ಠಾನಗೊಳಿಸಿರುವುದರಿಂದ ಯಾವುದೇ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಈ ನಿಟ್ಟಿನಲ್ಲಿ ಆಯಾ ರಾಜ್ಯ ಸರ್ಕಾರಗಳು ಜಾರಿಗೆ ತರಬಹುದು ಎಂದು ತೀರ್ಪು ನೀಡಿದೆ. ಆದ ಕಾರಣ ಈ ಕೂಡಲೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತುರ್ತು ಅಧಿವೇಶನವನ್ನ ಕರೆದು ಸದಾಶಿವ ಆಯೋಗವನ್ನ ಜಾರಿಗೆ ತರಬೇಕು ಎಂದು ಆಗ್ರಹಿಸಿದರು. ಕಾಂಗ್ರೆಸ್ ಸರ್ಕಾರ ದಲಿತರ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಬಳಕೆ ಮಾಡಲಾಗಿದ್ದ ಎಸಿಪಿ ಮತ್ತು ಟಿಎಸ್ಟಿ ಹಣವನ್ನ ತನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡಿದೆ ಮತ್ತು ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣ ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಆಕ್ರೋಶ ಹೊರಹಾಕಿದರು. ಜನರ ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಹೋರಾಟಗಳು ಕಾಂಗ್ರೆಸ್ ಮತ್ತು ಬಿಜೆಪಿ ಭ್ರಷ್ಟಾಚಾರದ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಪ್ರಸ್ತುತ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿ ಜನರು ತತ್ತರಿಸಿ ಹೋಗಿದ್ದಾರೆ. ಇದನ್ನು ನಿಭಾಯಿಸಬೇಕಾದ ಜನಪ್ರತಿನಿಧಿಗಳು ಜನರ ದಿಕ್ಕು ತಪ್ಪಿಸಲು ಹೋರಾಟಗಳನ್ನು ಮಾಡುತ್ತಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿ ಪಾದಯಾತ್ರೆ ಹಮ್ಮಿಕೊಂಡಿದ್ದರೆ, ಮತ್ತೊಂದೆಡೆ ಕಾಂಗ್ರೆಸ್ ಪಕ್ಷ ಬಿಜೆಪಿಯ ಅಧಿಕಾರಾವಧಿಯಲ್ಲಿ ನಡೆದಂತಹ ಹಗರಣಗಳನ್ನು ತನಿಖೆ ನಡೆಸಲು ಒತ್ತಾಯಿಸಿ ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಹಾಸ್ಯಾಸ್ಪದ ಎಂದು ಕಿಡಿಕಾರಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.
ನಿರಂತರ ಹೋರಾಟದಲ್ಲಿ ಪಿಕೆಟಿಂಗ್ ಮಾಡಿ.
ರಸ್ತೆ ತಡೆ ಮಾಡಿದ್ವಿ, ಮುಖ್ಯಮಂತ್ರಿಗಳ ಘೆರಾವ್ ಮಾಡಿದ್ವಿ, ಬೆಳಗಾವಿ ಅಧಿವೇಶನ ಮುತ್ತಿಗೆ ಹಾಕಿದ್ವಿ, ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ, ಅದ್ರ ಹೋರಾಟ ಸಂದರ್ಭದಲ್ಲಿ ಕೇಸುಗಳು ಹಾಕಿಸ್ಕೊಂಡಿದ್ದೀವಿ, ಸುಮಾರಷ್ಟು ತ್ಯಾಗ ಮಾಡಿ ಸತತ ಹೋರಾಟ ಪ್ರಯತ್ನದಿಂದ ಇವತ್ತು ಸುಪ್ರೀಂ ಕೋರ್ಟ್ ಏನದನ್ನು ಅಸ್ತಿತ್ವದಲ್ಲಿದೆ, ಅದನ್ನು ಕರ್ನಾಟಕ ಸರ್ಕಾರ ಮೀನಾಮೇಷ ಎಣಿಸ್ದಿದೆ. ಈ ಕೂಡಲೇ ವಿಶೇಷ ತುರ್ತು ಅಧಿವೇಶನ ಕರೆದು ಏನು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ತೀರ್ಪನ್ನು ಪರಾಮರ್ಶೆ ಮಾಡಿ ಅವ್ರು ಹೇಳಿದಂಥ ಏನು article three forty one three forty two ಅದ್ರ ಒಳಗಡೆ ಇದನ್ನು ತಂದು ಶೆಡ್ಯೂಲ್ ನೈನಲ್ಲಿ ತಂದು ಅದರಂತೆ ಆ ಸದಾಶಿವ ಆಯೋಗವನ್ನು ಏನಿದೆ ಅದನ್ನು ಯಥಾವತ್ತು ಜಾರಿಗೊಳಿಸೋದಕ್ಕೆ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು ಮಾನ್ಯ ಸಿದ್ದರಾಮಯ್ಯನವರು ಅಂತೇಳಿ ಈ ಮೂಲಕ ನಾನು ಸರ್ಕಾರವನ್ನು ಪ್ರಶ್ನೆ ಒತ್ತಾಯಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಏನು ನೂರ ಒಂದು ಜಾತಿಗಳು ಆರ್ಥಿಕವಾಗಿ ಸಮಾಜದಲ್ಲಿ ಸಾ ಇತರೆ ವರ್ಗಗಳೊಂದಿಗೆ ಸಮಾನತೆ ಸಾಧಿಸುವುದರಲ್ಲಿ ವಿಫಲ ಆಗಿದೆ, ಮತ್ತೆ ಉದ್ಯೋಗ ಪಡೆಯೋದ್ರಲ್ಲಿ ವಿಫಲ ಆಗಿದೆ, ಆರ್ಥಿಕ ಸಬಲೀಕರಣದಲ್ಲಿ ವಿಫಲ ಆಗಿದೆ. ಎಲ್ಲ ರಂಗದಲ್ಲೂ ಇದು ಒಂದು ಶೋಷಿತ ನೂರ ಒಂದು ಜಾತಿಗಳು ಹಿನ್ನಡೆಯಾಗಿದೆ. ಕಾರಣ ಇದು ಸಂವಿಧಾನ ಯಥಾವತ್ತಾಗಿ ಜಾರಿ ಆಗಲಿಲ್ಲ, ಅದರ ಸವಲತ್ತುಗಳು ಅದರ ಆಶಯಗಳು ಈ ಸಮುದಾಯಗಳಿಗೆ ಸೇರ್ತಾ ಇಲ್ಲ ಅಂತೇಳಿ ನಮ್ಮ ಒಂದು ನೋವು ಧ್ವನಿ ಹೋರಾಟವಾಗಿ ಆಯೋಗ ಆಗಿ ಈಗ ಸುಪ್ರೀಂ ಕೋರ್ಟ್ ಸಹ ಸಹಮತ ಕೊಟ್ಟಿರೋದ್ರಿಂದ ಈ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಪ್ರಸ್ತುತ ವಾತಾವರಣ ಇದೆ. ದಲಿತ ಸಮುದಾಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಕಳೆದ ಹತ್ತು ವರ್ಷಗಳಿಂದ ಏನು S C P T S P ಹಣನ ಮೀಸಲಿಟ್ಟಿದ್ರು, ಅದರಲ್ಲಿ ಕಾಲು ಭಾಗದಷ್ಟು ಹಣ ಕೂಡ ಆ ಸಮುದಾಯಕ್ಕೆ ತಲುಪಿಲ್ಲ. ಅದನ್ನು ಅನ್ಯ ಕಾರಣಗಳಿಗೆ ಬಳಕೊಂಡು ಅದನ್ನ ಬೇರೆ ಬೇರೆ ಕಾರಣಗಳು ಕೊಟ್ಟು ಮರೆಮಾಚುವಂಥ ಕೆಲಸ ಮಾಡ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಹಗರಣ ಆಗಿದೆ. ಪರಿಶಿಷ್ಟರ ಸುಮಾರು ಎರಡು ಲಕ್ಷ ಕೋಟಿಯಷ್ಟು ಹಣ ವಾಪಸ್ಸು ಅಂದರೆ ಇತರೆ ಕಾರ್ಯಗಳಿಗೆ ಅದು ಕಳೆದ ಹತ್ತು ವರ್ಷಗಳಿಂದ ಬಳಸ್ಕೊಂಡಿರೋದು ಇದಾಗಿದೆ. ಅದರಿಂದ ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನು ಹೇಳ್ತಾ ಇದ್ರೆ, ಕಾಂಗ್ರೆಸ್ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಅವರು ಒಬ್ಬರ ಮೇಲೆ ಒಬ್ಬರು ಕೆಸರೆಚ್ಚಾಡ್ಕೊಂಡು ಈ ಸಮುದಾಯಗಳನ್ನ ಶೋಷಿತ ಶೋಷಿತರಾಗಿ ಉಳಿಸ್ಕೊಂಡು ಅವರನ್ನ ತುಳಿಯುವಂಥ ಕೆಲಸ ನಡೀತಾ ಇದೆ. ಅದರಿಂದ ಈ ಕೂಡಲೇ ಏನು ಒಂದ್ ಕಡೆ ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿದೆ, ಹಗರಣದ ತನಿಖೆ ಆಗ್ತಾ ಇದೆ, ಮಳೆ ಬಂದು ಕೆಲವು ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ನೆರೆ ಆಗಿ ಸಮಸ್ಯೆಗಳಾಗಿದೆ, ಡೆಂಗು ಜ್ವರ ಇದೆ. ಇಂಥ ಸಂದರ್ಭಗಳಲ್ಲಿ ಇವರು ಇದನ್ನ ತಪ್ಪುಗಳು ಮುಚ್ಚಿಟ್ಕೊಳ್ಳೋಕೆ ಒಂದ್ ಕಡೆ ಇವರು ಪಾದಯಾತ್ರೆ ಹೊರಟಲ್ಲಿದ್ದಾರೆ, ಇನ್ನೊಂದು ಕಡೆ ಜನಾಂದೋಲನ ಅಂತ ಮಾಡ್ತಾ ಇದ್ದಾರೆ, ಜನಗಳನ್ನ ಮೋಸ ಮಾಡಿ ದಿಕ್ತಪ್ಪಿಸ್ತಾ ಇದ್ದಾರೆ.